ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ ಧರ್ಮ ದೇವ ಕಾರ್ಯಗಳಲ್ಲಿ ಆಸಕ್ತಿ ಬರುತ್ತದೆ. ವೃತ್ತಿಯಲ್ಲಿ ಲಾಭ ಸಹಕಾರ ಕಾಣಲಿಕ್ಕೆ ಅವಕಾಶ ಇದೆ. ಬಂಧುಗಳಲ್ಲಿ ಹಣಕಾಸಿನ ತಗಾದೆ ಬರಬಹುದು. ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಹುದು. ಆದ ಕಾರಣ ನೋಡಿ, ವೃಷಭ ರಾಶಿಯಲ್ಲಿ ನಿಮ್ಮ ರಾಶಿಯಿಂದ ಆರನೇ ಮನೆಗೆ ಬುಧನ ಪ್ರವೇಶ ಆಗ್ತಾ ಇದೆ. ಹೀಗಾಗಿ ಬುಧ ಧನಾಧಿಪತಿ ಹೌದು, ಪಂಚಮಾಧಿಪತಿ ಹೌದು. ಹೀಗಾಗಿ ದುಸ್ಥಾನಕ್ಕೆ ಎಂಥ ಶುಭಗ್ರಹ ಪ್ರವೇಶವಾದರೂ ಸ್ವಲ್ಪ ತೊಡಕಾಗುತ್ತೆ. ಹೀಗಾಗಿ ಬುದ್ಧಿ ವ್ಯತ್ಯಾಸ ಆಗೋದು, ಯಾವ ವಿದ್ಯಾರ್ಥಿಗಳಿಗೆ ಸ್ಟಡೀಸ್ ಮಾಡಲಿಕ್ಕೆ ತೊಂದರೆ, ಚಂಚಲ್ಯ, ಮನಸ್ಸು ಯಾಕೋ ಸ್ಥಿರತೆ ಬರದೇ ಹೋಗಬಹುದು. ಈ ರೀತಿಯ ಒಂದು ತೊಡಕುಗಳು ಇದ್ದಾವೆ. ಸ್ವಲ್ಪ ಹುಷಾರು, ಅದ್ರ ಕಡೆ ಗಮನ ತಗೋಬೇಕು. ಮತ್ತು ಬಹಳ ಮುಖ್ಯವಾಗಿ ಈ ಚಂದ್ರನ ಸಂಚಾರ ನೋಡಿ, ನಿಮ್ಮ ರಾಶಿಯಿಂದ ಭಾಗ್ಯದಲ್ಲಿ ಅಷ್ಟಮದಲ್ಲಿ ಮತ್ತು ಭಾಗ್ಯದಲ್ಲಿ ಸಂಚರಿಸ್ತಾನೆ. ಭಾಗ್ಯದಲ್ಲಿ ಮಾಂದಿ ಬಂದು ಸೇರ್ಪಡೆಯಾಗುತ್ತೆ ಬುಧವಾರ ದಿವಸ. ಈ ಕಾರಣದಿಂದಾಗಿ ಸ್ವಲ್ಪ ಹೆಣ್ಮಕ್ಕಳಿಗೆ ಮನಸ್ಸು ಚಂಚಲವಾಗ್ತಕ್ಕಂಥದ್ದು, ಮನಸ್ಸಿಗೆ ಯಾವುದೋ ಒಂದು ಕ್ಷೋಭೆ, ಯಾವುದೋ ಒಂದು ದುಃಖದ ವಾತಾವರಣ ಬಂದು ಒದಗತಕ್ಕಂಥದ್ದು, ಈ ರೀತಿಯ ಒಂದು ಸಾಧ್ಯತೆ ಇದೆ. ಹೀಗಾಗಿ ಏನು ಮಾಡೋದು, ಇದಕ್ಕೆ ಆರಾಧನೆ ಆಮೇಲೆ ಹೇಳ್ತೀನಿ ಅಂತೂ ಈ ವಿಚಾರಗಳ ಸ್ವಲ್ಪ ಹುಷಾರಾಗಿರಿ. ಬಂಧುಗಳಲ್ಲಿ ನೋಡಿ ಹಣಕಾಸಿನ ವ್ಯತ್ಯಾಸ, ಅವರು ತುಂಬ ಆಪ್ತರು, ತುಂಬ ಮನಸ್ಸಿಗೆ ಹಿತವಾದವರು, ಅವ್ರಿಗೆ ಕೊಟ್ಟುಬಿಟ್ಟೆ ದುಡ್ಡು, ತನ್ನ ಮೂಲಕ ತಗಾದೆಗಳು ಬಂದ್ಬಿಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹೈಯರ್ ಸ್ಟಡೀಸ್ ಮಾಡೋರಿಗೆ ಸ್ವಲ್ಪ ಮನಸ್ಸು ಚಂಚಲವಾಗಿಬಿಡಬಹುದು. ಇಷ್ಟು ದಿವಸ ಓದ್ತಾ ಇದ್ದೆ, ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ, ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ಭಾವನೆ ಬಂದ್ಬಿಡ್ತು, ಅಲ್ಲಿಗೆ ಫುಲ್ ಸ್ಟಾಪ್ ಆಗಿಬಿಡ್ತು, ಬೇರೆ ಕಡೆ ತಿರ್ಕೊಂಡ್ಬಿಡ್ತು, ಈ ಥರ ಆಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ವಿದ್ಯಾರ್ಥಿಗಳು ಬಹಳ ಎಚ್ಚರಿಕೆಯಿಂದ ಇರಬೇಕು, ಬಹಳ ಎಚ್ಚರಿಕೆಯಿಂದ ಬರ್ ಇರಬೇಕು. ಮತ್ತು ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಇದೆ, ತೊಂದರೆ ಇಲ್ಲ, ಆತಂಕ ಬೇಡ. ಹಿರಿಯರ ಸಹಕಾರ ಇತ್ಯಾದಿ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಇನ್ನು ವಾರಾಂತ್ಯದಲ್ಲಿ ಗಮನಿಸೋಣ. ವಾರಾಂತ್ಯದಲ್ಲಿ ವೃಷಭ ರಾಶಿಯವರಿಗೆ ದಾಂಪತ್ಯ, ಸ್ನೇಹ ಈ ವಿಚಾರಗಳಲ್ಲಿ ಸ್ವಲ್ಪ ತೊಂದರೆ ಬರುವ ಸಾಧ್ಯತೆ. ವೃತ್ತಿಯಲ್ಲಿ ಕೂಡ ಸ್ತ್ರೀಯರು ಬಹಳ ಎಚ್ಚರ ವಹಿಸಬೇಕು. ನಿಮ್ಮ ರಾಶಿ ಅಲ್ಲಿ ಚ ಚಂದ್ರರಾಹು ಒಟ್ಟಾಗ್ಬಿಡ್ತಾರೆ ಕೊನೆ ಕೊನೆಯಲ್ಲಿ. ಅದೇನಾಗುತ್ತೆ, ಹೆಣ್ಮಕ್ಳಿಗೆ ಕೆಲಸದ ವಾತಾವರಣದಲ್ಲಿ, ಕೆಲಸ ಯಾವ ಸ್ಥಳ ಇದೆ ಅಲ್ಲಿ ಸ್ವಲ್ಪ ಇರುಸು ಮುರುಸು, ಸ್ವಲ್ಪ ಕಂಫರ್ಟ್ ಇಲ್ಲದೆ ಹೋಗ್ಬಿಡ್ತಕ್ಕಂಥದ್ದು, ಡಿಸ್ಕಂಫರ್ಟ್ ಅಂತೀವಲ್ಲ, ಆ ಆ ರೀತಿಯಲ್ಲಿ ಕೆಲಸ ಮಾಡಬೇಕಾದ ಪರಿಸ್ಥಿತಿ ಅನಿವಾರ್ಯತೆ ಬರತಕ್ಕಂಥ ಸಾಧ್ಯತೆ ಇದನ್ನೆಲ್ಲ ಸೂಚಿಸ್ತಾ ಇದೆ. ಹಣ ವಿದ್ಯೆ ವಿಚಾರಗಳಲ್ಲಿ ಸ್ವಲ್ಪ ಹುಷಾರಾಗೇ ಇರಬೇಕು. ಯಾಕೆಂದರೆ ಆ ಧನಾಧಿಪತಿ ಷಷ್ಠಕ್ಕೆ ಹೋದಾಗ ಹಣ ಸಾಲದ ಹಣ ಇರುತ್ತದೆ. ಹೀಗಾಗಿ ಸಾಲ ಮಾಡಿದ್ದ ಹಣವೋ ಅಥವಾ ಇನ್ಯಾರಿಗೋ ನೀವೇ ಸಾಲ ಕೊಟ್ಬಿಡ್ತಕ್ಕಂಥದ್ದು, ಆಮೇಲೆ ಪೆಚ್ಚಾಡ್ಕೊಂಡು ಯಾಕಾರು ಕೊಟ್ಟನಪ್ಪ ಅಂತ ಒದ್ದಾಡ್ಕೊಳ್ತಾರೆ, ಈ ರೀತಿಯ ಒಂದು ಸಾಧ್ಯತೆ ಇದೆ. ನಿಮ್ಮ ಪಾಲಿಗೆ ಈ ಪರಿವರ್ತನೆ ಸ್ವಲ್ಪ. ಮತ್ತು ಶುಕ್ರನ ಪರಿವರ್ತನೆ ಸಪ್ತಮಕ್ಕೆ ಬರ್ತಾನೆ, ಚಿತ್ತೋತ್ಥ ಸ್ಥಾನಕ್ಕೆ ಶುಕ್ರ ಬಂದಾಗ ಕುಜನ ಜೊತೆಗೆ ಸೇರಿದಾಗ ಮನಸ್ಸು ವಿಕಾರವಾಗುತ್ತೆ, ಬೇಡದ ಬಯಕೆಗಳು ಉಂಟಾಗುತ್ತೆ. ಯಾವಾಗ ಬಯಕೆಗಳು ಬಂದು ಹೃದಯದಲ್ಲಿ ಆವರಿಸುತ್ತೋ ಹೃದಯ ಕೆರಳುತ್ತೆ, ತನ್ನ ಮೂಲಕ ಕೆಲಸಗಳು ಕೆಡುತ್ತೆ. ಈ ರೀತಿಯ ಒಂದು ಸಾಧ್ಯತೆ ಇದೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು. ಸ್ತ್ರೀ ಪುರುಷರ ವಿಚಾರಗಳಲ್ಲಿ ನೀವು ಎಲ್ಲೇ ವ್ಯವಹಾರವೋ ಮತ್ತು ಎಲ್ಲೇ ಆ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರ ವಹಿಸಿ. ಅವರಿಂದಾಗಿ ಪುರುಷರಿಂದಾಗಿ ಸ್ತ್ರೀಯರಿಗೆ ತೊಂದರೆ, ಸ್ತ್ರೀಯರಿಂದಾಗಿ ಪುರುಷರಿಗೆ ತೊಂದರೆ, ಸ್ವಲ್ಪ ಈ ರೀತಿಯ ಒಂದು ಸಾಧ್ಯತೆ ಇದೆ. ಸ್ವಲ್ಪ ಹುಷಾರು ಹುಷಾರು.